Mandakini, Mandakini,
ಮಂದಾಕಿನಿನ ಇಷ್ಟು ಸಿಟ್ಟು ಮಾಡಿ ಎದಕ್ಕೆ ಕರೆಯ ಕುಂತಾರ?
ಏ ಮಂದಾಕಿನಿ, ಎಲ್ಲದಿ?
ನನಗ ಈಗ ಅರ್ಥ ಆತ. ಮಂದಾಕಿನಿ ವೀರನ್ ಗೌಡನ್ ಕೂಟ ಜಗಳ ಮಾಡಿ ಊರಿಗೆ ಕಳಿಸಿದ್ದು ಇವ್ರಿಗೆ ಗುರ್ತಾಗೈತಿ. ಅದಕ್ಕ ಇವ್ರಿಗೆ ಇಷ್ಟು ಸಿಟ್ಟು ಬಂದೈತಿ. ಮಂದಾಕಿನಿ ಕತಿ ಮುಗೀತಿವತ್ತ.
ಗಿರ್ಜಾ, ಮಲ್ಲಿ, ಮಂದಾಕಿನಿ ಎಲ್ಲದಳ?
ರೀ ಮಂದಾಕಿನಿ ಅಲ್ಲೇ ಒಳಗದಾಳ. ಯಾಕ್ರಿ?
ಯಾಕ ಏನ ಆಮೇಲೆ ಹೇಳ್ತೇನಿ, ಮಂದಾಕಿನಿ ಕರಿ ಮೊದ್ಲ.
ರಾಜಣ್ಣ, ಮಂದಾಕಿನಿನ ನಾ ಕರಿತೀನಿ. ಯಾಕ ಏನಾತ?
ಯಾಕ ಏನಾತ? ಈ ಮನ್ಯಾಗ ನನ್ನ ಕಳುಲೆ ಏನೇನ ಸಂತಿ ನಡ್ಸೀರಿ?
ರಾಜಣ್ಣಗ ಮಂದಾಕಿನಿ ವೀರನ್ ಗೌಡನ ವಿಷಯ ಎಲ್ಲ ಗೊತ್ತಾಗೈತಿ. ಇವ್ರು ಸಿಟ್ಟು ನೋಡಿದ್ರ ಪಾಪ ಮಂದಾಕಿನಿಗೆ ಏನೇನಂತಾರೋ ಏನು. ರಾಜಣ್ಣ, ನಿನ್ನ ಕಳುಲೆ ನಾವೇನು ಮುಚ್ಚಿಟ್ಟಿಲ್ಲ.
ಗಿರ್ಜಾ, ನನಗೆಲ್ಲ ಗೊತ್ತೈತಿ ವಿಷಯ. ಮೊದ್ಲ ಮಂದಾಕಿನಿನ್ ಕರೆದ್ ಬಾ, ಹಂಗ ಅತ್ತಿನ್ನು ಕರಿ.
ಆಯ್ತು ರಾಜಣ್ಣ, ಕರಿತೀನಿ.
ಮಲ್ಲಿ, ನಿನಗ ಮದುವೆಯಾಗಿ ಬಂದಾಗ ಹೇಳಿದ್ನಿ, ನಮ್ಮನ್ಯಾಗ ಸುಳ್ಳು ತುಡುಗು ಯಾವುದು ನಡೆಯಂಗಿಲ್ಲ ಅಂತ. ಈ ಮನಿ ತಕ್ಕ ನಡ್ಕೋಬೇಕಂತ ನಿನಗ ಮೊದ್ಲ ತಾಕಿತ್ತು ಮಾಡಿದ್ನಿ. ಇಷ್ಟಿದ್ರು ನನಗ ಸುಳ್ಳು ಹೇಳು ಧೈರ್ಯ ಮಾಡಿ.
ನಾನು ಸುಳ್ಳು ಹೇಳಿಲ್ರಿ.
ಮುಚ್ಚು ಬಾಯ್, ಮತ್ತೆ ಸುಳ್ಳು. ವೀರನಗೌಡ ಮುಂಜಾನೆದ್ದು ನನಗ ಹೇಳಿ ಹೋಗ್ಯಾನ ಅಂತ ಹೇಳಿದ್ದು ಸುಳ್ಳಲ್ದ ಮತ್ತೇನ? ಮಲ್ಲಿ, ಒಂದ್ ಸುಳ್ಳು ಮುಚ್ಚಾಕ 1000 ಸುಳ್ಳನ ಹುಟ್ಟಿಸ್ಬೇಕಾಕೇತಿ. ನೆನಪಿರ್ಲಿ. ಆ ಮಂದಾಕಿನಿನ ಎಷ್ಟು ದಿನ ಅಂತ ಆಕಿ ಮಾಡಿದ್ದ ತಪ್ಪನ್ನ ಮುಚ್ಚಿಟ್ಕೊಂತ ಹೊಕ್ಕಿ. ಕೊಟ್ಟ ಹೆಣ್ಣ ಕುಲುಕ್ಕ ಹೊರಗಂತ ಮದುವೆಯಾಗಿಂದ ಗಂಡನ ಮನ್ಯಾಗಿರ್ಬೇಕ. ಅದನ್ನ ಬಿಟ್ಟು ಎಡಸೊಕ್ಕಿಲೆ ಮೆರೆದು ಇಲ್ಲಿರುದಲ್ಲ. ನಿನ್ನ ಮದುವೆ ಆಗೋಕ್ಕಿಂತ ಮುಂಚೆ ನಮ್ಮನಿ ನಿಯಮ ನೀತಿ ಹೇಳಿದ್ಯಾ, ಆದ್ರೂ ನೀನದನ್ನ ಉಲ್ಲಂಘನೆ ಮಾಡಿ. ಮಲ್ಲಿ, ಈ ತಪ್ಪನ್ನ ನಾನು ಎಂದೂ ಕ್ಷಮಿಸಂಗಿಲ್ಲ.
ನಾನ್ ನೋಡ್ತಾ ಇರೋದು ಕನಸ ಅಥವಾ ನನಸ? ಮಲ್ಲವ್ವ, ಇನ್ನೊಬ್ಬರ ವಿಷಯದಾಗ ತಲೆ ಹಾಕಿ ನಿನಗ ನೀನ ಕಂಟಕ ತರಿಸ್ಕೊಂಡಿ, ಸುಳ್ಳು ಹೇಳಿ ಸಿಕ್ ಹಾಕೊಂಡಿ. ಇವರು ಸಿಟ್ಟು ಎಳೆ ಮಟಾನು ಬೈತಿರ್ತಾರ, ಬೈಸ್ಕೊಳ್ಳೋದ ನಿನ್ ಕೆಲಸ, ಮತ್ತೇನು ಇಲ್ಲ. ರಾಜು ಮಾವ್ಗ ಈ ಮಲ್ಲವ್ಗ ಏನ ಜಗಳ ಆಗೈತಿ, ಅದಕ್ಕೆ ಈ ಮಲ್ಲವ್ಗ ಎರ್ರ ಬಿರ್ರಿ ತರಾಟೆಗೆ ತಗೊಂಡಾನ ರಾಜು ಮಾವ. ಇದನ್ನೆಲ್ಲ ನೋಡ್ತಾ ಇದ್ರೆ ನನಗಂತ್ರು ಹಾಲು, ಸಕ್ರಿ, ಜೇನುತುಪ್ಪ, ಇನ್ನು ಸಿಹಿ ಯಾವ್ಯಾವ ಅದಾವೋ ಎಲ್ಲಾನು ಹಾಕೊಂಡು ಘಟ ಘಟ ಕುಡಿಬೇಕು ಅಂತ ಕುಂತತಿ.
ಮಲ್ಲಿ, ನೀನ ನನ್ನ ಹೆಂಡತಿ ಅಂತ ಈ ಮನ್ಯಾಗ ನಿನ್ನ ಮನಸ್ಸಿಗೆ ಬಂದಂಗಿದ್ರ ನಡೆಯಂಗಿಲ್ಲ. ಈ ಮನಿ ರೀತಿ ನೀತಿ ತಕ್ಕಂಗ ಇಲ್ಲೇ ಬಾಳೆ ಮಾಡ್ಬೇಕ. ಅದನ್ನ ಯಾರು ಪಾಲ್ಸಂಗಿಲ್ಲೋ ಅವ್ರಿಗೆ ಈ ಮನ್ಯಾಗ ಜಾಗ ಇಲ್ಲ.
ಯವ್ವಾನ ಬಲ್ಲೆ ಆತ್ ಬಿಡು. ಈ ಮನ್ಯಾಗ ಜಾಗ ಇಲ್ಲ ಅಂದ್ರ ಈ ಮಲ್ಲವನ್ನ ಮನಿ ಬಿಟ್ಟು ಹೊರಗ್ ಹಾಕ್ತಾನ ರಾಜು ಮಾವ. ಅಂದ್ಮ್ಯಾಗ ಈ ಮನಿ ಯಜಮಾನಿ ಆದಷ್ಟು ಬೇಗ ನಾನ ಹಾಕೇನಿ. ಅಬ್ಬ, ಅಂತೂ ಇಂತೂ ನಾನ್ ಅನ್ಕೊಂಡಿದ್ದನ್ನ ಸಾಧಿಸಿಬಿಟ್ಟೆ. ಈ ರಾಜು ಮಾವನು ವಿಚಿತ್ರ ಅದಾನ. ಅಂಗೈಯಾಗ ಬೆಣ್ಣೆ ಇಟ್ಕೊಂಡು ಊರೆಲ್ಲ ಹುಡುಕ್ಯಾಡಿ ಈ ತಿರುಪೆ ಎತ್ತೋ ಮನಿಯವರಿಂದ ಈ ಮಲ್ಲವನ್ನ ಮದ್ವೆ ಮಾಡ್ಕೊಂಡು ಬಂದ. ಈಕಿ ಈ ಮನಿಗ್ ತಕ್ಕಂಗ ನಡ್ಕೊಳಕ ಸಾಧ್ಯನ ಇಲ್ಲ. ರಾಜು ಮಾಮ, ಈಗರ ನಿನಗ ಅರ್ಥ ಆತಲ್ಲ ನಾನ ನಿನಗ ತಕ್ಕ ಹೆಂಡತಿ ಅಂತ.
ನಿನಗ ಆಮೇಲೆ ಮಾಡ್ತಾನಿ, ಬರ್ಲಿಕ್ಕಿ ಗಿರ್ಜಾ.
ಹೌದಾ ರಾಜು ಮಾವ, ಇದಕ್ಕೆಲ್ಲ ಕಾರಣ ಗಿರ್ಜಕ್ಕನ. ಅಕ್ಕಿನ ಮಾತ್ರ ಸುಮ್ಮನೆ ಬಿಡಬೇಡ. ನನ್ನ ನಿನ್ನ ಮದುವೆ ಇನ್ನೇನ್ ನಡೀತೈತಿ ಅನ್ನುವಷ್ಟ್ರಾಗ ಆ ಗಿರ್ಜಾ ಎಲ್ಲ ಹಾಳು ಮಾಡಿಬಿಟ್ಲ. ಇಲ್ಲಂದ್ರ ನೀನ ರಾಜ ನಾನ ರಾಣಿ ಆಗಿರ್ತಿದ್ದೆ.
ಗಿರ್ಜಾ, ಗಿರ್ಜಾ, ಎಲ್ಲ ದಾಳಕ್ಕಿ?
ತಡಿ, ಆ ಗಿರ್ಜಾನ ಎಲ್ಲಿದ್ರು ನಾನ ಹೋಗಿ ಎಳ್ಕೊಂಡು ಬರ್ತೇನೆ. ರಾಜಮಾವ, ನೀ ಏನು ತಲೆ ಕೆಡಿಸ್ಕೋಬೇಡ. ಗಿರ್ಜಕ್ಕನ ನಾ ಹೋಗಿ ಹುಡ್ಕೊಂಡು ಬರ್ತೇನೆ. ಈ ಮನೆ ಹಾಳಿ ಇಲ್ಲೇ ಅದಾಳ. ಅಡಿ, ಗಿರ್ಜಕ್ಕನ ಕರ್ಕೊಂಡು ಬರ್ತೇನೆ.
ಏ ಮಂದಾಕಿನಿ, ಇಲ್ಲೇ ನಿಂದ್ರ, ಎಲ್ಲ ಹೊಂಟಿ?
ಗಿರ್ಜಕ್ಕನ ಕರ್ಕೊಂಡು ಬರಾಕ. ಲೇ ಹುಚ್ಚುಮೂಳಿ, ಗಿರ್ಜವ್ವ ನಿನ್ನ ಹುಡ್ಕೊಂಡ್ ಬರಾಕ ಹೋಗ್ಯಾಳ. ನೀನ ಆಕಿನ್ ಹುಡ್ಕಾಕ್ ಹೋಗೋದು ಏನು ಹರ್ಕತ್ತಿಲ್ಲ.
ಏ ಗಿರ್ಜಾ, ಗಂಡನ ಮನೆಗೆ ಯಾವಾಗ ಹೊಕ್ಕಿ?
ಇಲ್ಲದೆ ನೀನ ಇಡೀ ಮನಿಯೆಲ್ಲ ಹುಡ್ಕ್ಯಾಡಿ ಬಂದೆ. ವೀಕ್ಷಕರೇ, ವಿಡಿಯೋಕ ಪ್ಲೀಸ್ ಒಂದು ಲೈಕ್ ಮಾಡ್ರಿ. ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ. ಹೊಸದಾಗಿ ನೋಡ್ತಾ ಇರುವಂತ ನನ್ನ ಪ್ರೀತಿಯ ವೀಕ್ಷಕರೇ, ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ರಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಅಂದ್ರೆ ಮುಂದೆ ಬರುವಂತ ಕತೆಗಳು ಇನ್ನೂ ಚೆನ್ನಾಗಿ ಮೂಡಿ ಬರ್ತಾವು ಸ್ನೇಹಿತರೆ. ಮರಿದಂಗ ಒಂದು ಕಮೆಂಟ್ ಮಾಡಿ ತಿಳಿಸ್ರಿ. ಆದಷ್ಟು ಜಲ್ದಿ ಈ ಶಾರವ್ಗ ತಿರ್ಕಪ್ಪಗ ಮದ್ವೆ ಮಾಡಿ ಮುಗಿಸ್ಬೇಕ.
ನನ್ನ ಗಿರ್ಜಾ ಏನಾರ ಹ್ಞೂ ಅಂದ ನನ್ನ ಮದ್ವಿ ಮಾಡ್ಕೊಂಡ್ರ ಈ ಮನೆಗೆ ಮಹಾಲಕ್ಷ್ಮಿ ಬಂದಂಗ ಆಕೇತಿ.
ಅಕ್ಕಿ ಕಾಲ್ಗುಣದ್ಲೆ ಈ ಮನ್ಯಾಗ ಸದಾ ಖುಷಿ ನೆಮ್ಮದಿ ತುಂಬಿರ್ತೈತಿ.
ಅಂದ್ರ ಶಾರವ್ ಬಂದಿದ್ದಕ್ಕ ಈ ಮನ್ಯಾಗ ನೆಮ್ಮದಿ ಬಂದತಂತ. ಹಂಗಾರ ನಮ್ಮ ತಿರ್ಕಪ್ಪ ಶಾರವನ್ನ ಮೆಚ್ಕೊಂಡಾನ. ತಿರ್ಕಪ್ಪ, ಹಂಗಾರ ನಿಮ್ಮಿಬ್ರು ಮದ್ವಿ ಮಾತುಕತೆ ಮುಂದುವರ್ಸು ನಾನು.
ಮದ್ವಿ ಮಾತುಕತೆನಾ? ಕೇಳಾಕ ಇಷ್ಟು ಚಂದ ಐತಿ. ಕರೆ ಕರೆ ನಮ್ಮ ಮದ್ವೆ ಮಾತುಕತೆ ಆಗ್ಬಿಟ್ರೆ ನಾನಂತ್ರು ಆಕಾಶದಾಗ ತೇಲ್ತೀನಿ.
ಅಯ್ಯ ಹುಚ್ಚ, ಕೇಳಾಕ ಏನೈತಿ? ಹುಡುಗಿ ಒಪ್ಕೊಂಡಾಳ, ನೀನು ಒಪ್ಕೊಂಡಿದಿ. ಅವರಪ್ಪ ಅವ್ರವ್ಗ ಒಂದ್ ಮಾತು ತಿಳಿಸನ. ತಿಳಿಸಿ ಬಡ ಬಡ ನಮ್ಮೂರ್ ಗುಡಿಯಾಗ ನಿಮ್ಮಿಬ್ಬರಿಗೆ ಮದ್ವಿ ಮಾಡಿಸ್ಬಿಡ್ತಾನೆ.
ಹುಡುಗಿ ಒಪ್ಕೊಂಡಾಳಂತ, ಹುಡುಗಿ ತಂದೆ ತಾಯಿನ ಒಪ್ಪಿಸಿ ಮದ್ವಿನ ಮಾಡಿಸ್ತಾ ಅಂತ ನಮ್ಮವ್ವ. ಅಲ್ಲ, ನಾ ಮೆಚ್ಕೊಂಡಿರೋ ಹುಡುಗಿಗೆ ಅವ್ವ ಅಪ್ಪ ಇಬ್ರು ಇಲ್ಲ ಅಂತದ್ರಾಗ ಯಾರನ್ನ ಕೇಳಿ ಮದ್ವಿ ಮಾಡಿಸ್ತಾಳೋ ಏನೋ.
ಛೀ ತಿರ್ಕಪ್ಪ, ಬಿಡ್ತೋ ಅನ್ನ. ಅತ್ತಿಗೆ ಮಾವಗ ಹಂಗೆಲ್ಲ ಅರಿಷ್ಟತನ ಮಾತಾಡಬಾರ್ದಪ್ಪ. ಅಷ್ಟಕ್ಕೂ ಶಾರವರಪ್ಪ ಅವ್ವ ಇನ್ನೂ ಹರೇದರದರ, ಅವ್ರಿಗೇನು ಅಂತ ಪರಿ ವಯಸ್ಸಾಗಿಲ್ಲ.
ಯವ್ವ, ಇಷ್ಟೊತ್ವರೆಗೂ ಯಾರ ಬಗ್ಗೆ ಮಾತಾಡಿದ್ದಿ?
ಇನ್ಯಾರ ಬಗ್ಗೆಪ್ಪ? ನೀ ಮೆಚ್ಕೊಂಡಿರೋ ಕನ್ನೆ ಶಾರವನ ಬಗ್ಗೆ.
ಯವ್ವ, ನಿನಗೇನಾರ ನನ್ನ ಮೇಲೆ ಸಿಟ್ಟಿದ್ರ ಯಾರು ಹೊಡೆದು ತೀರಿಸ್ಕೊಂಡು ಬಿಡ್ಬೆ. ಆದ್ರ ಶಾರವನ ಮದುವೆ ಮಾಡ್ಕೋ ಅಂತ ಮಾತ್ರ ಹೇಳ್ಬೇಡ್ಬಿ.
ಅಂದ್ರ ನಾ ಇಷ್ಟೊತ್ತವರೆಗೂ ಯಾರ ಬಗ್ಗೆ ಹೇಳಕತ್ತೇನಂತ ಮಾಡಿದ್ದಿ?
ಯವ್ವ, ನಾ ಮದುವೆ ಮಾಡ್ಕೋಬೇಕಂತ ಅನ್ಕೊಂಡಿದ್ದು ಬ್ಯಾರೆ ಹುಡುಗಿ ಬಗ್ಗೆ, ಈ ಶಾರವನ ಬಗ್ಗೆ ಅಲ್ವೇ?
ಅಲ್ಲ ಯತ್ತಿ, ನನ್ನಂಗ ಇವನ ಬಾಜುಕ ಚಂದ ಕಾಣೋದು ಯಾರು ಅಂತ ನೀನೇ ಹೇಳು. ಯತಿ, ಕಣ್ಣು ತೆಗೆದು ನೋಡು, ಇಬ್ಬರು ಕಣ್ಣು ಇಂತಿಂತ ಅದಾವ. ಅಷ್ಟ ಅಲ್ಲ ಯತಿ, ಇಬ್ಬರು ಕೈ ಕಾಲು ಕರೋಗ ಕಚಬಡ್ಡೆಗ್ಯಾವ. ಏನ ತಲೆಯಾಗಿನ ಕೂದ್ಲ ಒಟ್ಟು ನನವು ಚಂದದಾವು, ಇವರು ಕರ್ರಗದಾವು. ಹೌದು.
ಯವ್ವ, ಏನು ಬೇ ನೀನ ಅಕ್ಕಿ ಕೂಟ ಹೌದು ಹೌದು ಅನ್ಕೊಂತ? ಯವ್ವ, ಈಕಿನಂತ್ರು ನಾನು ಈ ಜನ್ಮದಾಗ ಮದುವೆ ಆಗುದಿಲ್ಲ. ಈಕೆ ನನ್ನ ತಕ್ಕ ಹೆಣ್ಣು ಅಲ್ಲ.
ಅದ್ಯಾಕಾದಿತ್ತು? ಎದ್ರಾಗ ಕಡಿಮೆ ಇದೀನಿ, ಎಲ್ಲ ಕೊಟ್ಟು ಮರ್ತಾನ ದೇವ್ರು ನನಗ. ಬೇಕಾರ ನಮ್ಮ ವೀಕ್ಷಕರನ್ನ ಕೇಳು, ನಿನ್ನ ಬಾಜುಕು ನಿಂತಾನಲ್ಲ ನಾನು, ಎಷ್ಟು ಚಂದ ನಮ್ಮಿಬ್ಬರದು ಜೋಡಿ ಕಾಣಕ್ ಕುಂತತಿ ಅಂತ.
ನಮ್ಮ ವೀಕ್ಷಕರು ಕಮೆಂಟ್ ಮಾಡಿ ಮೊದ್ಲ ತಿಳಿಸ್ಯಾರ ನನ್ನ ಕೂಟ ಯಾರ್ ಚಂದ ಕಾಣಿಸ್ತಾರ ಅಂತ.
ವೀಕ್ಷಕರ, ನಂದು ಗಿರಿಜಾ ಅವ್ರದ್ದು ಇಬ್ಬರದು ಜೋಡಿ ಚಂದ ಕಾಣಿಸ್ತೈತ್ಯೋ ಅಥವಾ ಈ ಶಾರಿ ಕೂಟ ನನ್ನ ಜೋಡಿ ಚಂದ ಕಾಣಿಸ್ತೈತ್ಯೋ, ನೀವ ಒಂದು ಕಮೆಂಟ್ನ್ಯಾಗ ತಿಳಿಸ್ರಿಪ.